ಸೊಮೆ
ಏನು ಹೆಸರು?
ಏನು ಬಂಗಾರ ಆಗೋದು ಗೊತ್ತಿಲ್ಲ, ಯಾರೊಬ್ಬರು ಏನ್ ತಗೊಂಡೋಗ್ತಾರೆ?
ಹುಸೇನ್ ಬಾಷಾ ಅವರು ಸಹಿತ ಹಸಿರೇ ಉಸಿರೇ ಟ್ರಸ್ಟಿನ ಒಂದು ಸದಸ್ಯರಾಗಿರ್ತಾರೆ. ಅವರಿಗೂ ಸಹಿತ ನಾವು ಹೃದಯಪೂರ್ವಕವಾಗಿ ಒಂದು ಅಭಿನಂದನೆಗಳು ಹಾಗೆ ಒಂದು ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಹಸಿರು ಉಸಿರೇ ಟ್ರಸ್ಟಿನ ಸದಸ್ಯರು ಸಸಿ ಮೂಡುವ ಕೊಡುವ ಮೂಲಕ ಅವರಿಗೆ ಒಂದು ಸನ್ಮಾನವನ್ನು ಮಾಡ್ತಾ ಇದ್ದೇವೆ.
ಅಮ್ಮ ನೋಡ್ತೀವಿ ಅಷ್ಟೇ, ನಿಮ್ಗೆ ಸನ್ಮಾನ. ಆ ಕಡೆಗಿರ್ಬೇಕು ನೀವು ದೊಡ್ಡ
ಎಲ್ಲ ಕಲಾವಿದರು ಸಹಿತ ಜೊತೆಗಳು ಕೇಳ್ತಾ ಇದ್ದೇನೆ. ನಮ್ಮ ವಿನೋದ್ ಸರ್ ಅವರು ಹಿಂದ್ಗಡೆ ಇರ್ತಾರೆ.
ಅಮ್ಮ
ಹೆಸರು ಮಾತ್ರ ವಿನೋದ್ ಇದೆ, ಮತ್ತು ಹಾಡೋದು ಮಾತ್ರ ವಿನೋದವಾಗಿ ಹಾಡ್ತಾರೆ ಅವರು.
ಸರ್ ಬೇಗ ಮುಗಿಸೋಣ ಸ್ವಾಮಿ, ಹಬ್ಬ ಕಬ್ಲಮ್ದು ನಮ್ಮಲ್ಲಿ
ತುಂಬ ತುಂಬ ಧನ್ಯವಾದಗಳು ಹುಸೇನ್ ಸರ್.
ಸರ್. ನಾವು ನಿಮ್ಗೂ thanks ಹೇಳ್ಬೇಕಮ್ಮ, ನೀವು ಕರ್ಕೊಂಡ್ ಬಂದಿದ್ದೀವಿ, ನೀವಿಲ್ಲ ಅಂದ್ರೆ ಕಾರ್ಯಕ್ರಮ ಬರ್ತಿಲ್ಲ.
ಎಲ್ಲ ಕಾರ್ಯಕ್ರಮ ಬಂದು ಸ್ವಾಮಿಗಳ.